ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಎಸ್ಟಿಗೆ ಕುರುಬ ಸಮುದಾಯ ಸೇರ್ಪಡೆಗೆ ನಾಯಕ ಸಮುದಾಯ ತೀವ್ರ ವಿರೋಧ: ಕೆಲ್ಲಂಬಳ್ಳಿ ಸೋಮನಾಯಕ. ಚಾಮರಾಜನಗರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮುದಾಯವನ್ನು ಸೇರಿಸಲು ನಡೆಸುತ್ತಿರುವ ಪ್ರಯತ್ನಗಳನ್ನು ಈ ಕೂಡಲೇ ಕೈ ಬಿಡಬೇಕು ಎಂದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಸಂಘದ ಅಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ಒತ್ತಾಯಿಸಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯನವರು ಎಸ್ಟಿಗೆ ಕುರುಬ ಸಮುದಾಯ ಸೇರ್ಪಡೆ ಮಾಡಲು ಮುಂದಾಗಿರುವುದು ನಾಯಕ ಸಮುದಾಯವನ್ನು ರಾಜಕೀಯವಾಗಿ ತುಳಿಯುವ ಹುನ್ನಾರ ಅಡಗಿದೆ. ಈ ಬಗ್ಗೆ ನಾಯಕ ಸಮುದಾಯದ ಸಚಿವರು, ಶಾಸಕರು ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ದರೆ ಸಮುದಾಯಕ್ಕೆ ಭವಿಷ್ಯವೇ ಇರುವುದಿಲ್ಲ ಎಂದರು. ವಾಲ್ಮೀಕಿ ಸಮುದಾಯದ ಶ್ರೀಗಳು ಈ ಬಗ್ಗೆ ಧ್ವನಿ ಎತ್ತಬೇಕು. ಯಾವುದೇ ಕಾರಣಕ್ಕೂ ಕುರುಬ ಸಮುದಾಯವನ್ನು ಎಸ್ಟಿಗೆ ಸೇರಿಸಬಾರದು. ವಾಲ್ಮೀಕಿ ಸಮಾಜ ಇಲ್ಲದಿದ್ದರೆ ಈ ಬಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುತ್ತಿರಲಿಲ್ಲ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳಲಿ ಎಂದರು. ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ ಮಾತನಾಡಿದರು. ಗಡಿ ಯಜಮಾನರಾದ ರಾಜುನಾಯಕ, ವರದನಾಯಕ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ, ಚಾಮರಾಜನಗರ.
ಕರ್ನಾಟಕದ ಇತಿಹಾಸದಲ್ಲಿ ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತೇಳಿ ಕುರುಬ ಸಮಾಜನ ಎತ್ಕಟ್ಟ ಅಂತ ಕೆಲಸನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು ನಿಜವಾಗೂ ನಾಯಕ ಸಮಾಜದಿಂದ ಖಂಡನೀಯ. ನಾಯಕ ಸಮಾಜದವರು ಎಲ್.ಜಿ. ಹಾವನೂರು ಕಾಲದಿಂದ ಪರಿವಾರ ತಳವಾರ ಅಂತ ಸೇರ್ಸೋಕ್ಕೆ ಭಾಳಷ್ಟು ಎಷ್ಟು ಒಂದೆರಡು ಥರ ಎಲ್ಲ ಶ್ರಮ ಬಿದ್ದಿದ್ದು ಕಾಂಗ್ರೆಸ್ ಸರ್ಕಾರ. ಅವತ್ತು ಕಾಂಗ್ರೆಸ್ ಸರ್ಕಾರ ಇತ್ತು, ಅವತ್ತು ಮಂತ್ರಿಗಳಾಗಿದ್ದರು ಇವರು ಯಾರೋ ಸಿದ್ದರಾಮಯ್ಯನವರು. ಆವತ್ತಿಂದ ಇವತ್ತವರೆಗೂ ನಮ್ಮ ಸಮಾಜದ ಮೇಲೆ ತುಳ್ಕೊಂಡೇ ಬರ್ತಾ ಇದ್ದಾರೆ ಇವರು ಮುಖ್ಯಮಂತ್ರಿ ಆಗಿರೋಂಥ ಸಿದ್ದರಾಮಯ್ಯನವರು. ಇದು ಸರಿಯಾದ್ದಲ್ಲ. ಮುಂದಿನ ದಿನದಲ್ಲಿ ಅವಕಾಶ ಸಿಕ್ಕಿದಾಗ ಇವ್ರನ್ನ ಇಡೀ ಇವ್ರ ಫ್ಯಾಮಿಲಿನ ರಾಜಕಾರಣವಾಗಿ ಮುಗಿಸೋಂಥ ಕೆಲಸನ ನಮ್ಮ ಸಮಾಜ ಮಾಡುತ್ತೆ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೋಬೇಕಾದಂಥ ಪರಿಸ್ಥಿತಿ ಇದೆ. ಈ ಸತಿ ವಾಲ್ಮೀಕಿ ಸ್ವಾಮಿಗಳು ಬರದೇ ಹೋಗಿದ್ರೆ ಸಿದ್ದರಾಮಯ್ಯವರು 100ಕ್ಕೆ 100 ಸೋಲ್ತಿದ್ರು. ಈ ವಾಲ್ಮೀಕಿ ಸ್ವಾಮಿಗಳು ಇವತ್ತು ಬಂದು ನನ್ನನ್ನು ಗೆಲ್ಲಿಸ್ರು ಅಂತ ಅನ್ನೋದನ್ನು ಮರೆತು ಈ ಸಮಾಜದ ಮೇಲೆ ಈ ಯುದ್ಧ ಮಾಡಕ್ಕೆ ಹೊರಟಿರೋದು ಇದು ಸರಿಯಾದ್ದಲ್ಲ. ಇವತ್ತು ನಮಗೆ ಬರಬೇಕಾದ ಪರ್ಸೆಂಟೇಜ್ ಏನು ಅಂತಂತಂದರೆ 14% ಬರಬೇಕಾಯ್ತಂಥ ಪರಿಸ್ಥಿತಿಲಿರೋಂಥ ಸಮಾಜಗಳಿವೆ. ಒಂದಲ್ಲ, ಒಂದು 20-30 ಸಮಾಜಗಳಿವೆ ಎಸ್ ಟಿ ವರ್ಗಕ್ಕೆ ಸೇರಿದಂಥವ್ರು. ಇವರು 20-30 ಸಮಾಜಗಳಿದ್ರೂ ಸಹ ಇದನ್ನು ಬೇಕು ಅಂತೇಳಿ ಕುರುಬ ಸಮಾಜದವನ್ನ ನಮ್ಮನ್ನು ರಾಜಕೀಯವಾಗಿ ಮುಗಿಸ್ಬೇಕು, ನಾಯಕ ಸಮಾಜದವನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋದು ಒಂದೇ ಹುನ್ನಾರಿಗೆ ಇವತ್ತು ನಮ್ಮ ಸಮಾಜದ ಲೀಡರ್ಗಳನ್ನ ಉಪಯೋಗಿಸ್ಕೊಂಡು, ನಮ್ಮ ಸಮಾಜದ ಲೀಡರ್ ಜೊತೆಲ್ಲೇ ಅನುಸರಿಸ್ಕೊಂಡು, ಇನ್ನು ಏನು ಹಿಂದುಳಿದ ವರ್ಗ ಅಂತ ಅಂದ್ಕೊಂಡು ಅವ್ರ ಮನೆ ಹಣ ಖರ್ಚು ಮಾಡಿಸ್ಕೊಂಡು ರಾಜಕಾರಣ ಮಾಡ್ಕೊಂಬಂದಂಥ ಸಿದ್ದರಾಮಯ್ಯನವರು ಇವತ್ತು ನಾಯಕ ಸಮಾಜದ ಮೇಲೆ ಯುದ್ಧ ಮಾಡಕ್ಕೆ ಕೊಟ್ಟಿದ್ದಾರೆ ಅಂತಂತಂದ್ರೆ ತಪ್ಪಾಗೋದಿಲ್ಲ. ಇವತ್ತು ಈಗ ಏನು 15 ಜನ MLAಗಳಿದ್ದಾರೆ ನಾಯಕ ಜನಾಂಗದವರು, ನೀವೆಲ್ಲಿ ರಗ್ಗೊತ್ಕೊಂಡು ಮಲಗಿದ್ರಿ ಸ್ವಾಮಿ? ನೀವು ಈ ಪಾರ್ಟಿ ನಡೀತಾ ಇರಬೇಕಾದ್ರೆ ನೀವೆಲ್ಲಿದ್ದೀರಿ ಅಂತ ನೀವು ಹೋಗಿ ಕೂಡಲೇ ನಿಮ್ಮ ಮುಖ್ಯಮಂತ್ರಿಯನ್ನ ಯಾವ ಥರ ಮನವೊಲಿಸ್ತೀರಿ ಗೊತ್ತಿಲ್ಲ. ಮನವೊಲಿಸಿ ನೀವೇನಾದ್ರು ಮಾಡಲಿಲ್ಲ ಅಂತಂತಂದರೆ ನಿಮ್ಮ ಪಾಡು ನಾಯಿ ಪಾಡಾಗುತ್ತೆ, ನಿಮ್ಮ ಪಾಡು ನಾಯಿ ಪಾಡಾಗುತ್ತೆ. ಯಾವುದೇ ಊರಿಗೆ ನಾಯಕ ಜನಾಂಗದವ್ರು ಇರೋಂಥ ಊರಿಗೆ ನಿಮ್ಮನ್ನು ಎಲ್ಲೂ ನುಗ್ಬಿಡಲ್ಲ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಸ್ವಾಮೀಜಿಯವರು ನೀವು ಹೋಗಿ ಸಿದ್ದರಾಮಯ್ಯನವ್ರನ್ನ ಬಂದು ಕ್ಯಾನ್ವಾಸ್ ಮಾಡಿದ್ರಲ್ಲ ಸ್ವಾಮಿ, ದಯಮಾಡಿ ಈಗ ಸಿದ್ದರಾಮಯ್ಯನ ಭೇಟಿ ಮಾಡಿ ನಮ್ಮ ಸಮಾಜದ ಮೇಲೆ ಇದನ್ನೆಲ್ಲ ಮಾಡಬೇಡ ಅಂತೇಳಿ ನೀವು ಮನದಟ್ಟು ಮಾಡಬೇಕು ಅಂತೇಳಿ ಸ್ವಾಮಿಗಳಿಗೆ ಮನವಿ ಮಾಡ್ತೇನೆ. ಸ್ವಾಮಿಗಳು ಈ ಥರ ಇನ್ನೂ ರಗ್ಗೊತ್ಕೊಂಡು ಕೂತ್ಕೊಳ್ಳೋದು ಬೇಡ. ಇಡೀ ರಾಜ್ಯಾದ್ಯಂತ ಒಂದು ಕರೆ ಕೊಡಬೇಕಾಗತ್ತೆ. ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗತ್ತೆ. ಮುಂದಿನ ದಿನದಲ್ಲಿ ಸರಿಯಾದಂಥ ಹೋರಾಟ ಮಾಡಬೇಕು ಅಂತಂತೇಳಿ ಸ್ವಾಮಿಗಳಿಗೆ ನಾನು ದಯಮಾಡಿ ಮನವಿ ಮಾಡ್ತಾ ಇದ್ದೇನೆ. ನಾವೇನಾರು ಏಮರಿದ್ರೆ ನಮ್ಮನ್ನು ಬಲುಪಸು ಮಾಡ್ತಾರೆ ರಾಜಕಾರಣವಾಗಿ ಅಂತ ಅಲ್ಲ, ನಮ್ಮ ಮಕ್ಕಳೇ ವಿದ್ಯಾವಂತಿಕೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಮಗದೊಂದು ಎಲ್ಲಕ್ಕೂ ಸಹ ಅನ್ಯಾಯ ಮಾಡ್ತಾರೆ. ಈ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ನಾಯಕ ಜನಾಂಗದವರೇ ಜಾಸ್ತಿ ಮೆಜಾರಿಟಿ ಅನುಕೂಲಗಳನ್ನು ತಗೋತಾ ಇರೋದು ಅನ್ನೋದು ಅಂತಂತ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ನಮ್ಮ ಮೇಲೆ ವಾರ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅವ್ರ ಸಮಾಜನ ಎಸ್ಟಿಗೆ ಸೇರಿಸ್ಬೇಕು ಅಂತ ಹೇಳ್ತಾ ಇರೋದು ಒಳ್ಳೇದಕ್ಕಲ್ಲ. ಅವ್ರು ಹೇಳ್ತಾ ಇರೋದು ಈ ನಮ್ಮ ಸಮಾಜನ ಹಾಳು ಮಾಡೋ ಅಂತ ದೃಷ್ಟಿ ಇಟ್ಕೊಂಡು ಅವ್ರ ಸಮಾಜನ ಎತ್ಕೊಂಡು ಕಟ್ತಾ ಇದ್ದಾರೆ. ಇಲ್ಲಿ ಏನೇ ಮಾಡ್ಕೊಂಬಂದ್ರು ಕೇಂದ್ರ ಸರ್ಕಾರದಲ್ಲಿ ನಡೆಯಕ್ಕೆ ಕೊಡಲ್ಲ ಅಂತ ಅನ್ನೋದನ್ನ ಎಚ್ಚರಿಕೆ ಹೇಳ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಇನ್ನು ಮುಂದೆ ಮುಖ್ಯಮಂತ್ರಿಗಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇವೆಲ್ಲ ಆಡಳಿತಗಳನ್ನ ಈ ಥರ ಮಾಡಬಾರ್ದು ಅಂತೇಳಿ, ಏನು ಮುಂದೆ ನಾ ಏನು ಮುಖ್ಯಮಂತ್ರಿ ಬೇಕಾಯ್ತಾ ಅಂತ ಅನ್ನೋದು ಒಂದೇ ದೃಷ್ಟಿಗೆ ಈ ನಿರ್ಣಯ ತಗೊಂಡಿದ್ದಾರೆ. ನೀವು ಸಹಿ MLAಗಳು ಕೂಡಲೇ, ನಮ್ಮ ನಾಯಕ ಜನಾಂಗದ MLAಗಳು ಎಷ್ಟು ಜನ ಇದ್ರಿ ಅಷ್ಟು ಜನ ರಾಜ್ಯದಲ್ಲಿ ರಾಜ್ಯ ಮಟ್ಟದ MLAಗಳು, ಮಾಜಿ MLAಗಳು ಎಲ್ಲನೂ ಸೇರ್ಕೊಂಡು ಇವತ್ತು ರಾಜಣ್ಣವರು ಎಲ್ಲಿದ್ದರು? ದಯಮಾಡಿ ರಾಜಣ್ಣವರು ನೀವು ಅವ್ರಿಗೆ ಅಪರ ಗೊಬ್ಬರ ಆಗ್ತಿರಲ್ಲ, ಹೋಗಿ ಹೇಳಿ ಸತಿ ಇವತ್ತು ಅವ್ರಿಗೆ ಸಿದ್ದರಾಮಯ್ಯನಿಗೆ ಅಂತಂತೇಳಿ ನಾನು ಈ ಮೂಲಕ ಎಚ್ಚರಿಕೆ ಕೊಡೋಕೆ ನಾನು ಇಚ್ಛಪಡ್ತಾ ಇದ್ದೀನಿ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲಾ ನಾಯಕ ಸಂಘದ ಅಧ್ಯಕ್ಷರು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.